ಅಲ್ಲಿ ಹಾಸ್ಟೆಲ್ ಹತ್ರ ಹೋಗಿ ನೋಡ್ಬೇಕು, ಯಾರು ಇನ್ನ ಮಕ್ಳಿಗೆ ಏನಾಗಿದೆ ಅಂತ.
ಸಾವಿರ ರೂಪಾಯಿ ಫೀಸ್ ಕಟ್ಟಿಲ್ಲ ಅಂದ್ರೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ.
ಫೋನ್ ಮಾಡಿಲ್ಲ ಸರ್. ಟಿವಿ ನ್ಯೂಸ್ ಅಂತ ಬಂದಿದ್ದು ನಾವು. ಹಳ್ಳಿಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ಬಂದಿರೋದು ನಾವು.
ಇವಾಗ ಇವ್ರ ಮನೆಯಲ್ಲಿ ಮಾತಾಡ ಫೋನ್ ಮಾಡಿಲ್ಲ ಅಂತ ಹೇಳ್ತಾ ಇದಾರೆ, ತಗೊಂಡು ಮಾತಾಡು. ಇವ್ರಿಗೂ ಇನ್ಫಾರ್ಮ್ ಮಾಡಿಲ್ಲ ನೋಡೋಣ.
ಇವಾಗವರೆಗೂ ನೋಡಿ, ಅವ್ರ ಮನೆಯಲ್ಲಿ ಮಾತಾಡಿಲ್ಲ, ಇನ್ಫಾರ್ಮ್ ಮಾಡಿಲ್ಲ. ಇವಾಗ ನಾವು ಮಾಡ್ಕೊಟ್ರೆ ಅವ್ರು ಹೇಳ್ತಾ ಇರೋದು ಇವಾಗ.
ಅವ್ರು ಮಾಡ್ತಾರೆ ಇನ್ಫಾರ್ಮ್, ಮಾಡ್ತಿರೋದು ಇನ್ಫಾರ್ಮ್. ಅವ್ರಲ್ಲಿ ಮಾಡ್ತಾರೆ. ನೀವು ಯಾಕೆ ಇನ್ಫಾರ್ಮ್ ಮಾಡಿಲ್ಲ? ಮತ್ತೇನಕ್ಕೆ ಜವಾಬ್ದಾರಿ ತಗೊಂಡಿದ್ದೀರಾ? ಜವಾಬ್ದಾರಿ ತಗೊಂಡಿದ್ದೀರಾ? ತಂದೆ ತಂದೆ ತಾಯಿಗೆ ಯಾಕೆ ಇನ್ಫಾರ್ಮ್ ಮಾಡಿಲ್ಲ?
ಫೋನ್ ಇಲ್ಲ ಅಂದ್ರೆ ಬೇರೆ ಅವ್ರು ಯಾರಿಲ್ಲ.
ಸರ್, ನೀವೇನ್ ಮಾಡ್ತಾ ಹಾ, ನೋಡು, ಇವ್ರು ಮಾಡ್ತಾರೆ. ನೀವೇನ್ ಮಾಡ್ತಾ ಇದ್ದೀರಾ?
ನೀವೇನ್ ಮಾಡ್ತಾ ಇದ್ದೀರಾ?
ಫೋನ್ ಮಾಡಿ ಅವ್ರ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡ್ಬೇಕು. ನೀವೇನ್ ಮಾಡ್ತಾ ಇದ್ದೀರಾ?
ಇವಾಗ ಹೇಳ್ತಾ ಇದಾರಲ್ಲ ಅವ್ರು, ಅವ್ರಿಗೆ ಮಾತಾಡೋಲ್ಲ. ಇವಾಗ ಹೇಳ್ತಾ ಇದಾರಲ್ಲ, ನಾವು ಇವಾಗ
ಯಾರು ಜವಾಬ್ದಾರಿ ಅದು? ಫೀಸ್ ಕಟ್ಟಿಲ್ಲ ಅಂದ್ರೆ ನೀವು ಫೋನ್ ಮಾಡ್ತೀರಾ, ಅವ್ರು ಫೋನ್ ಮಾಡ್ತಾರೆ.
ಕಾಲೇಜಿಂದ ಇನ್ಫಾರ್ಮ್ ಮಾಡಿಲ್ಲ. ಫಾರ್ಟಿ ತ್ರೀ ಮೆಂಬರ್ಸ್ ಹೆಂಗಣ ಮಿಸ್ ಆಗುತ್ತೆ?
ಸರ್, ಇಷ್ಟು ಕೇರ್ಲೆಸ್ ಆಗಿರ್ಬೋದು ಯಾವ್ದು ಯಾವ್ದೇ ಕಾರಣಕ್ಕೂ. ಇವಾಗ ನಿಮ್ಮ ಮಕ್ಳು ಹಿಂಗೆ ಇದ್ದಿದ್ದೆ, ಹಿಂಗೆ ಮಾಡ್ತಾ ಇದ್ರ ನೀವು?
ಫಾರ್ಟಿ ತ್ರೀ ಮೆಂಬರ್ಸ್ ಇರೋದಲ್ಲ, ಮಿಸ್ ಹೆಂಗಾಗುತ್ತೆ ನಿಮ್ಮಿಂದ? ಎಲ್ಲ ಕಾಲೇಜ್ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ದೀರಾ ನೀವು? ಫಾರ್ಟಿ ತ್ರೀ ಮಾರ್ಕ್ ಮೇಂಟೈನ್ ಮಾಡಿಲ್ಲ ಅಂದ್ರೆ ಎಲ್ಲ ಕಾಲೇಜ್ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ದೀರಾ ನೀವು? ಫಸ್ಟ್ ಎಲ್ಲ ಒಂದು ಫೋನ್ ಮಾಡಿಲ್ಲ ಅಂತ ಹತ್ತು ಜನ ಫೋನ್ ಮಾಡ್ಕೊಟ್ಟಿದ್ದೀರ, ಅವರು ಅದೇ ಹೇಳ್ತಾ ಇದ್ದಾರೆ.
ಗೊತ್ತಿಲ್ಲ, ಅಷ್ಟು ಬೇಜವಾಬ್ದಾರಿ ಅವರು.
ಸ್ಟಾಫ್ ನೋಡಿ, ಯಾರು ಒಬ್ರು ಬಂದಿಲ್ಲ.
ಟೀಚರ್ಸ್ ಬಂದವ್ರೆ, ಅವ್ರಿಗೆ ಏನು ಗೊತ್ತಿಲ್ಲ ಅಂತ.
ನೀವೆಲ್ಲ ಪರ್ಸನಲ್ ಆಗಿ ಮಾತಾಡಿದ್ರಮ್ಮ?
ಎಲ್ಲ ಕೋಲಾರ ಮಕ್ಕಳು ಒಳ್ಳೇದಾಗ್ಲಿ.
ಇಲ್ಲಿ ಬೇಡ, ಗಲಾಟೆ ಬೇಡ, ಬಾ, ಅಲ್ಲ ಸುಮ್ಮನೆ ಸುಮ್ಮನೆ ಆ ಥರ ಚೆನ್ನಾಗಿರಲ್ಲ, ಗೊತ್ತಾಯ್ತು, ನಮ್ಮ ನೋವು ನಮ್ಮ ಮಕ್ಕಳು ನಿಮ್ಮ ಎಷ್ಟು
ಚೆನ್ನಾಗಿರಲ್ಲ.
ಚಲಪತಿ. ಏನಾಗಿದೆ ಮೇಡಮ್ ಇದು?
ಆಯ್ತು.
ರಾತ್ರಿ ಏನು ತಿಂದ್ರಿ ರಾತ್ರಿ ನೀವು?
ರಾತ್ರಿ ದೋಸೆ ತಿಂದೆ.
ಹೌದಾ, ದೋಸೆ ತಿಂದ್ರಾ?
ಮಕ್ಕಳು ಹುಷಾರಾಗ್ಲಿ, ಆಮೇಲೆ ಏನ್ ಬೇಕು ಅಲ್ಲಿ ಸ್ಕೂಲಲ್ಲಿ ಮಾತಾಡೋ.
ಊರಿಗೆ ಟೀಮ್ ಟೀಮ್
ಮನೇಲಿ ಕೂತ್ಕೊಂಡು ಕೇಳ್ಕೊಂತಾರೆ.
ಏನಮ್ಮ, ಏನು ತಿಂದ ನೀನು? ಹ್ಞೂ, ಈಗೇನಾಗಿದೆ ನಿನಗೆ? ಹೊಟ್ಟೆ ನೋವಾ? ವಾಮಿಟ್ ಏನಾದ್ರು ಆಯ್ತಾ? ಏನಾಗಿದೆ ಮಗುಗೆ?
ನಮ್ಮ ಮಗುಗೆ ಹಾಸ್ಟೆಲ್ ಹಾಕಿದ್ವಿ ಸರ್. ರಾತ್ರಿ ಫುಡ್ ಪಾಯ್ಸನ್ ಆಗಿದೆ. ನಮ್ಮ ಪೇರೆಂಟ್ಸ್ ಒಂದು ಇನ್ಫಾರ್ಮೇಶನ್ ಕೂಡ ಕೊಟ್ಟಿಲ್ಲ. ನನ್ನ ಮಗು ಬೆಳಗ್ಗೆ ಬಂದಿದ್ದಾರೆ.
ಮನೆ ಕಳ್ಸಿ ವಾಪಸ್ ಕಳ್ಸಿದಾರೆ.
ಬಂದಿದ್ದಾರೆ ಮತ್ತೆ ಇಲ್ಲಿ
ಯಾರೋ ಇನ್ಫಾರ್ಮೇಶನ್ ಬರ್ತಾರೆ.
ಅದೇ ಅಲ್ಲಿ ಹಾಸ್ಟೆಲ್ ಹತ್ರ ಹೋಗಿ ನೋಡ್ಬೇಕು.
ಹಾಸ್ಟೆಲ್ ಯಾರಾದ್ರೂ ಬರ್ತಾರೆ, ಅಲ್ಲಿ ಇರ್ಬೇಕು ಅಂದ್ಬಿಟ್ಟು ಮಕ್ಕಳು ಕಳ್ಸಿದಾರೆ ವಾಪಸ್. ನಾನೀಗ ಟಿವಿ ನ್ಯೂಸ್ ನೋಡ್ಕೊಂಡು ಬಂದಿದ್ದೀನಿ ನನ್ನ ಮಗು ನೋಡ್ಕೊಂಡು. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಸರ್ ಅವ್ರ ರೆಸ್ಪಾನ್ಸಿಬಿಲಿಟಿ ಯಾರು ಸರ್? ನಮ್ಗೆ ಲಕ್ಷಗಳು ನಾವು ಕಟ್ತಾ ಇದೀವಿ ಇಲ್ಲಿ ಫೀಸು. ನನ್ನ ಮಗು ಇವಾಗ ನಾನು ಹುಡ್ಕೊಂಡ್ ಬಂದು ಎಲ್ಲಾರು ಕಳ್ಸಿ ನನ್ನ ಮಗು ಹುಡ್ಕೊಂಡ್ ಬಂದಿದ್ದೀನಿ ಸರ್. ಜ್ವರ, ಹೊಟ್ಟೆ ನೋವು, ಚಳಿ ಜ್ವರಕ್ಕೆ ನಡುಗ್ತಾ ಇದ್ದಾನೆ ಮಗು. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಸರ್ ರೆಸ್ಪಾನ್ಸಿಬಿಲಿಟಿ ನನ್ನ ಮಗುದು?
ನಿಮ್ಮ ಮಗನೇನಾ?
ನನ್ನ ಮಗ ಸರ್ ಇವನು.
ಏನಪ್ಪ ನಿನ್ನ ಹೆಸರು?
ಚಳಿ ಜ್ವರಕ್ಕೆ ನಡುಗ್ತಾ ಇದ್ದಾನೆ ಸರ್.
ಸರ್, ಇನ್ನ ಆರು ಜನ ಹುಡುಗರು ಹಾಸ್ಟೆಲ್ ಇದ್ದಾರೆ. ಅವ್ರನ್ನ ದಯವಿಟ್ಟು ಅಲ್ಲಿ
ನಿನ್ನ ಹೆಸರು? ಹಾಂ, ಏನಾಗಿದೆ ರಾತ್ರಿ? ಏನು ತಿಂದ್ರಿ ನೀವು?
ರಾತ್ರಿ ದೋಸೆ ಚಟ್ನಿ.
ತಿಂದ್ರಿ? ಹೊಟ್ಟೆ ನೋವು, ವಾಮಿಟ್ ಏನಾದ್ರು ಆಯ್ತಾ? ಲೂಸ್ ಮೋಷನ್, ವಾಮಿಟ್ ಎಲ್ಲ ಆಯ್ತಾ?
ವಿದ್ಯಾಜ್ಯೋತಿ ಸ್ಕೂಲಿಂದ ಮೂವತ್ತು ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ನಾವು ಬಂದು ಅವ್ರಿಗೆ ಮಾತಾಡಿಸಿ ಹೆಂಗಾಗಿತ್ತು, ಏನಾಯಿತು ಅಂತ ಕೇಳಿದಾಗ ಫುಡ್ ಪಾಯ್ಸನಿಂದ ನಿನ್ನೆ ರಾತ್ರಿ ಏನೋ ಆ, ದೋಸೆ ತಿಂದಿದ್ದಾರೆ ಅಂತ ಹೇಳ್ಬಿಟ್ಟು ಫುಡ್ ಪಾಯ್ಸನ್ ಆಗಿ ಮೂವತ್ತು ಮಕ್ಕಳನ್ನ ತೊಗೊಂಡು ಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಸರಿಯಾಗಿ ಇವ್ರ ಮಕ್ಕಳನ್ನ ಇವ್ರ ಮಕ್ಕಳ ಪೇರೆಂಟ್ಸ್ನ ಇನ್ಫಾರ್ಮ್ ಮಾಡಿಲ್ಲ. ನಲ್ವತ್ತು ನಲ್ವತ್ತು ಮಕ್ಕಳಿಗೇನೋ ಅಡ್ಮಿಟ್ ಮಾಡಿದ್ದಾರೆ. ಅದ್ರಲ್ಲಿ ಸ್ವಲ್ಪ ಜನ ಅಲ್ಲಿ ಕಾಲೇಜ್ ಹತ್ರನೂ ಇದ್ದಾರೆ, ಮತ್ತು ವಾಪಸ್ ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಬಂದು ಮಕ್ಕಳೆಲ್ಲ ಅಳ್ತಾ ಇದ್ರು. ನೋಡಿದ್ರಿ, ಅವ್ರ ಪರಿಸ್ಥಿತಿ ಜಾಸ್ತಿ ಕೆಟ್ಟದಾಗಿದೆ. ಇದು ಒಂದು ವ್ಯವಸ್ಥೆಯನ್ನು ಈ- ಖಂಡಿಸಿ ನಾವೆಲ್ಲ ಯೂತ್ ಕಾಂಗ್ರೆಸ್ಸಿಂದ ಬಂದು ಇಲ್ಲಿ ಮಾತಾಡಿಸಿ, ಇದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ, ಫುಡ್ ಕಾಂಟ್ರಾಕ್ಟರ್ ಇರ್ಬ ಇರ್ಬೋದು ಅಥವಾ ಸ್ಕೂಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇವ್ರು ಯಾರು ತಪ್ಪು ಮಾಡಿದ್ದಾರೆ ಇವ್ರಿಗೆ ಕೂಡಲೇ ನಮ್ಮ ಡಿ ಸಿ ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಏನು ಮಾಡೋದಂದರೆ, ಇವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು, ಯಾಕಂದರೆ ಮಕ್ಕಳು ಮಕ್ಕಳವರು ಮಕ್ಕಳ ಜೀವನ ಜೊತೆ ಆಟ ಆಡೋ ಥರ ಇರುತ್ತೆ. ಈ ಅದಕ್ಕೆ ಈ ಕೂಡಲೇ ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ಯಾ ಇಂಥ ಒಂದು ಕೃತ್ಯವನ್ನು ಮಾಡಿ ಮಕ್ಕಳನ್ನ ಹಾನಿ ಹಾನಿ ಉಂಟು ಮಾಡಿದ್ದಾರೆ, ಅವ್ರಿಗೆ ಕೂಡಲೇ ಶಿಕ್ಷೆ ಆಗ್ಬೇಕಂತ ಹೇಳ್ಬಿಟ್ಟು.
ದಿನ ನಮಗೆ ಬೆಳಗಿನ ಜಾವ ಒಂದು ಮಾಹಿತಿ ಬರ್ತದೆ, SNR Hospital ಈ ಥರ ವಿದ್ಯಾಜ್ಯೋತಿ ಕಾಲೇಜಿನ ಮಕ್ಕಳು ಈ ಥರ ಫುಡ್ ಪಾಯ್ಸನ್ ಆಗಿ ಅಡ್ಮಿಟ್ ಆಗಿದ್ದಾರೆ ಅಂತೇಳಿ. ಆ ವಿಷಯ ತಿಳಿದ ಕೂಡಲೇ ನಾವು ಎಲ್ಲೇ ಇದ್ರೂ ನಮ್ಮ ಯುವ ಯುವ ಕಾಂಗ್ರೆಸ್ ವತಿಯಿಂದ ನಾವಿಲ್ಲಿ ಅವ್ರಿಗೆ ಯಾವ ರೀತಿ ಪರಿಸ್ಥಿತಿ ಇದೆ, ಆಸ್ಪತ್ರೆಯಲ್ಲಿ ಯಾವ ರೀತಿ ಅವರನ್ನು ಸರಿ ಟ್ರೀಟ್ಮೆಂಟ್ ಕೊಡ್ತಾ ಇದಾರೋ ಇಲ್ಲ ಅಂತೇಳಿ ನೋಡ್ಲಿಕ್ಕೆ ಅಂತ ನಾವು ಬಂದ್ವಿ. ಆದರೆ ಇಲ್ಲಿ ನಲವತ್ತೈದು ಜನ ಮಕ್ಕಳನ್ನ ಅಡ್ಮಿಟ್ ಮಾಡಿದ್ದಾರೆ. ಆದರೆ ಇಲ್ಲಿ ಶಾಲಾ ಸಿಬ್ಬಂದಿ ಯಾರೂ ಇಲ್ಲ, ಇಲ್ಲಿ ಶಾಲಾ ಮ್ಯಾನೇಜ್ ವ್ಯವಸ್ಥಾಪಕರಾಗಲಿ ಸಿಬ್ಬಂದಿಗಳಾಗಲಿ ಯಾರೂ ಇಲ್ಲ. ಅವ್ರ ಪೇರೆಂಟ್ಸ್ಗೂ ಯಾವುದೇ ರೀತಿ ಇನ್ಫಾರ್ಮೇಷನ್ ಮಾಡಿಲ್ಲ. ನಾವು ಬಂದ ಮೇಲೆ ನಮ್ಮ ಯೂತ್ ಕಾಂಗ್ರೆಸ್ ಯುವಕರು ಎಲ್ಲರೂ ಸೇರಿ ಎಲ್ಲ ಪ್ರತಿಯೊಬ್ಬ ಮಕ್ಕಳ ಹತ್ರನೂ ಹೋಗಿ ಅವ್ರ ತಂದೆ ತಾಯಿಗೆ ಫೋನ್ ಮಾಡಿ ಕೊಡೋದ್ರ ಮುಖಾಂತರ ನಾವು ಅವ್ರಿಗೆ ಧೈರ್ಯ ತುಂಬೋದ್ರ ಮುಖಾಂತರ ಅವ್ರಿಗೊಂದು ಒಂದು ನೆರವನ್ನು ನೀಡಿದ್ದೀವಿ. ಅದೇ ರೀತಿ ಈಗ ಏನು ಈ ದುರ್ಘಟನೆ ನಡೀಬಾರ್ದಾಗಿತ್ತು, ನಡೆದೋಗಿದೆ. ಆ ವಿದ್ಯಾ ವಿದ್ಯಾಜ್ಯೋತಿ ಶಾಲೆಯ ಮ್ಯಾನೇಜ್ಮೆಂಟು ಏನು ಅಡುಗೆನಲ್ಲಿ ಏನು ಲೋಪದೋಷಗಳಿದಾವೋ ಅವರನ್ನು ಈ ಕೂಡಲೇ ಯಾರ ಒಂದು ತಪ್ಪಾಗಿದೆಯೋ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಅವರನ್ನು ಸಸ್ಪೆಂಡ್ ಮಾಡೋದ್ರ ಮುಖಾಂತರ ಒಂದು ಕಠಿಣ ಕ್ರಮ ತಗೊಂಡು ಅವರಿಗೆ ಮುಂದಿನ ದಿನಗಳಲ್ಲಿ ಇದು ಈ ರೀತಿ ಯಾವುದೇ ಶಾಲೆ ಕಾಲೇಜುಗಳಲ್ಲಿ ಈ ರೀತಿ ಸ ಘಟನೆ ನಡೀಬಾರ್ದು ಅಂತೇಳಿ ನಾವು ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ಡಿ ಸಿ ಸಾಹೇಬರಿಗೆ ಎಲ್ಲ ಖಾಸಗಿ ಶಾಲೆಗಳಿಗೂ ಹೋಗಿ ವಿಸಿಟ್ ಮಾಡಿ ಎಲ್ಲರಿಗೂ ಒಂದು ಶಿಸ್ತು ಕ್ರಮವನ್ನು ಅವರಿಗೆ ಒಂದು ಅವರಿಗೆ ಒಂದು ಗೈಡ್ಲೈನ್ಸನ್ನು ನೀಡೋದ್ರ ಮುಖಾಂತರ ಮುಂದಿನ ನಡೆಯುವಂಥ ದುರ್ಘಟನೆಯನ್ನು ನಿಲ್ಲಿಸಬೇಕಂತೇಳಿ ನಾವು ಡಿ ಸಿ ಸಾಹೇಬರಿಗೆ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.